ಏನಿವತ್ತು ಲಾಯರ್ ಬಂದಿದ್ದಾರೆ?
ಅತ್ತೆ, ನಿಮ್ಮ ಸಿಗ್ನೇಚರ್ಸ್ ಬೇಕಿತ್ತು.
ಏನು ಫೈಲ್ ಇದು? ಆ ಡಾಕ್ಯುಮೆಂಟ್ಸ್ ಏನು? ಅದ್ರ ಮೇಲೆ ನನ್ನ ಸಿಗ್ನೇಚರ್ ಯಾಕೆ ಬೇಕು?
ಇನ್ನು ಮುಂದೆ ಕಂಪನಿಯಲ್ಲಿ ಸೈನಿಂಗ್ ಅಥಾರಿಟಿ ನಿಮಗಿರಲ್ಲ.
ಸಂಯುಕ್ತನ ರೀಪ್ಲೇಸ್ ಮಾಡೋ ವ್ಯಕ್ತಿ ಯಾರು ಸಿಗ್ತಾರೆ ನಿನಗೆ? ಅವಳು ಎಷ್ಟು ಜವಾಬ್ದಾರಿ ಹೊತ್ತಿದ್ಲು ಗೊತ್ತಾ?
ಸಂಯುಕ್ತತೆ ಎಷ್ಟು ರೆಸ್ಪಾನ್ಸಿಬಿಲಿಟೀಸ್ ತೊಗೊಳ್ತಾ ಇದ್ರು ಅಂತ ಗೊತ್ತಿದ್ದೆ ಅವರಿಗೆ ಸೂಟಬಲ್ ಆಲ್ಟರ್ನೇಟಿವ್ನ ಸೆಲೆಕ್ಟ್ ಮಾಡಿದ್ದೀನಿ.
ಯಾರ ಅಭಿ ಅದು?
ಶ್ರಾವಣಿ.
Avanu Mathe Shravani.